Hi friends, welcome back to my channel. ಇವತ್ತಿನ ವಿಡಿಯೋ ಬಂದು ನಿಮಗೆ ತುಂಬಾ ಯೂಸ್ಫುಲ್ ಆಗಿರುತ್ತೆ. ಸೊ ವಿಡಿಯೋ ಕೊನೆವರೆಗೂ ನೋಡಿ. ಇವತ್ತಿನ ವಿಡಿಯೋನ ಒಂದು ಉದ್ದೇಶ ಏನು ಅಂದರೆ, ಈಗ ಬೇಸಿಗೆ ಇರೋದ್ರಿಂದ ತುಂಬ ಜನರಿಗೆ, ಹೆಣ್ಮಕ್ಳಿಗಂತೂ ಪ್ರೆಗ್ನೆನ್ಸಿಲಿ ಸಿಕ್ಕಾಪಟ್ಟೆ ಹೀಟ್ ಆಗುತ್ತೆ. ಸೊ ಹೀಟ್ ಕಡಿಮೆ ಮಾಡ್ಕೊಳ್ಳೋದಕ್ಕೆ ನೀವು ಬೇರೆ ಥರ ಏನಾದರೂ ಜ್ಯೂಸ್ ಅನ್ನೋದಾಗಲಿ, ಇಲ್ಲ ಏನಾದರೂ ನೀವು ಫ್ರೂಟ್ಸ್ ತೊಗೊಂಡ್ರೆ ನನಗೆ ತುಂಬಾ ಬಂದು ಕೋಲ್ಡ್ ಆಗಿಬಿಡುತ್ತೆ, ನಾನು ಏನು ಮಾಡೋದು ಅಂತ ಕೂಡ ತುಂಬ ಜನ ನನಗೆ ಕಮೆಂಟ್ ಮಾಡ್ತೀರಾ. ಈ ವಾಟರ್ ಮೆಲನ್ ಇವೆಲ್ಲನೂ ನಾವು ಇಷ್ಟವಾಗಿ ಸಮ್ಮರಲ್ಲಿ ತಿಂತೀವಿ, ಆದರೆ ಕೆಲವ್ರಿಗೆ ಅದು ಅಡ್ಜಸ್ಟ್ ಆಗಲ್ಲ, ಅಲರ್ಜಿಯಾಗಿ ಕೋಲ್ಡ್ ಆಗುತ್ತೆ. ಸೊ ತಂಪು ಮಾಡ್ಕೊಳ್ಳೋದಕ್ಕೆ ಏನೇ ಪ್ರಯತ್ನ ಪಟ್ಟರು ಬೇಸಿಗೆಯಲ್ಲಿ ಆಗ್ತಾಯಿಲ್ಲ ಅನ್ನೋರಿಗೆ ಮತ್ತು ನಾರ್ಮಲಾಗಿ ಎಲ್ಲ ಅಡ್ಜಸ್ಟ್ ಆಗೋರ್ಗೂ ಕೂಡ ಈ ವಿಡಿಯೋ ತುಂಬ ಯೂಸ್ಫುಲ್ ಆಗಿರುತ್ತೆ. ಯಾಕಂದರೆ ಬೇಸಿಗೆಯಲ್ಲಿ ಆಗುವಂತಹ ಸಿಕ್ಕಾಪಟ್ಟೆ ತೊಂದರೆಗಳು, ಹೀಟ್ ಆಗ್ಬೋದು, ಹೇರ್ ಲಾಸ್ ಆಗ್ಬೋದು, ಇಲ್ಲ ಸ್ಕಿನ್ ಡ್ರೈ ಆಗ್ಬೋದು, ಎಲ್ಲದಕ್ಕೂ ಮತ್ತು ಮಗುಗೆ ಒಳ್ಳೆಯ ಒಂದು ಸ್ಟ್ರಾಂಗ್ ಹೆಲ್ತ್ ಸಿಗೋದಕ್ಕೋಸ್ಕರನೂ ಇವತ್ತಿನ ವಿಡಿಯೋ ತುಂಬ ಯೂಸ್ಫುಲ್ ಆಗುತ್ತೆ ನಿಮಗೆ. ಸೊ ಇದನ್ನು ನಾನು ಹೇಳೋದನ್ನು ನೀವು ದಿನ ತೊಗೊಂಡ್ರಿ ಅಂತಂದರೆ ಖಂಡಿತವಾಗ್ಲೂ ಮಗುವಿಗೆ ಬೋನ್ ಸ್ಟ್ರೆಂತ್ ಚೆನ್ನಾಗಿರುತ್ತೆ, ಮಗು ಕೂಡ ಒಂದು ಹೆಲ್ದಿ ಆದಂಥ ಪ್ರೆಗ್ನೆನ್ಸಿ ಇರುತ್ತೆ ನಿಮಗೆ. ಮತ್ತು ಮಗುವಿನ ಬೆಳವಣಿಗೆ, ವೆಯ್ಟ್ ಗೇನ್ ಆಗ್ಬೋದು, ಪ್ರತಿಯೊಂದು ಕೂಡ ಚೆನ್ನಾಗಿ ಸುಧಾರಿಸುತ್ತೆ. ನಿಮಗೆ ಒಂದು ವೇಳೆ ಉರಿ ಮೂತ್ರ ಇರ್ಬೋದು, ಇಲ್ಲ ಸುಸ್ತಿರ್ಬೋದು, ಟಯರ್ಡ್ನೆಸ್ ಇರ್ಬೋದು, ಇಲ್ಲ ಹೊಟ್ಟೆ ಉರಿ ಉರಿ ಆಗೋದು, ಗ್ಯಾಸ್ಟ್ರಿಕ್ ಆಗ್ಬೋದು, ಏನೇ ಆಗಿರಲಿ, ನಿಮಗೆ ಬೇಸಿಗೆಯಲ್ಲಿ ಆಗುವಂತಹ ಎಲ್ಲ ಸಿಂಪ್ಟಮ್ಗೂ ಕೂಡ ನಾನು ಈಗ ಹೇಳ್ತಾ ಇರುವಂಥ ಸೊಲ್ಯೂಷನ್ ಬಂದು ನಂಬರ್ 1. ನೀವು ಯಾರನ್ನು ಬೇಕಾದರೂ ವಿಚಾರಿಸ್ಕೊಳ್ಳಿ ನಿಮಗೊಂದು ವೇಳೆ ಡೌಟ್ ಇತ್ತು ಅಂತಂದರೆ. ಯಾಕಂದರೆ ಈ ವಿಡಿಯೋ ಅಂತೂ ಅಷ್ಟು ಜೆನ್ಯೂನ್ ಆಗಿ ನಾನು ತುಂಬಾ ಸರ್ಚ್ ಮಾಡಿ ನಾನು ಈ ವಿಡಿಯೋ ನಿಮಗೆ ಹಾಕ್ತಿರೋದು. ಸೊ ಇದನ್ನು ನೀವು ಖಂಡಿತವಾಗ್ಲೂ ಪಾಲನೆ ಮಾಡಿದ್ರಿ ಅಂದರೆ ಬೇಸಿಗೆಯಲ್ಲಿ ಆಗುವಂಥ ಎಲ್ಲ ತಾಪ ಕಡಿಮೆ ಆಗಿ ಖಂಡಿತವಾಗ್ಲೂ ನಿಮಗೆ ಬೇಸಿಗೆ ಅಂತ ಅನ್ಸೋದೇ ಇಲ್ಲ, ಅಷ್ಟರ ಮಟ್ಟಿಗೆ ಬಾಡಿ ಕೂಲಾಗಿರುತ್ತೆ, ಹೆಲ್ದಿ ಪ್ರೆಗ್ನೆನ್ಸಿ ಆಗಿರುತ್ತೆ. ಸೊ ಬನ್ನಿ ಏನು ಅಂತ ನೋಡೋಣ, ಪ್ರಾಕ್ಟಿಕಲಾಗೆ ಮಾಡಿ ತೋರಿಸ್ತಿದ್ದೀನಿ. ಸೊ ಇದನ್ನು ಸಾಮಾನ್ಯವಾಗಿ ತುಂಬ ಜನರಿಗೆ ಗೊತ್ತಿರೋದಿಲ್ಲ, ಯಾಕಂತಂದರೆ ಇದು ತುಂಬ ಜನರಿಗೆ ಇದು ಅಷ್ಟೊಂದು ಪರಿಚಯನೇ ಇರಲ್ಲ, ಎಲ್ಲ ಮರ್ತೋಗಿರ್ತೀರ, ಇಲ್ಲಾಂದರೆ ಗೊತ್ತೇ ಇರಲ್ಲ ಕೆಲವ್ರಿಗೆ. ಇದ್ರ ನೇಮ್ ಬಂದು ಗೋಂದ್ ಕತೀರ ಅಂತ ಹೇಳಿ, ಇದನ್ನು ಆಯುರ್ವೇದಿಕ್ ಮೆಡಿಸನ್ ಅಂತಲೇ ಹೇಳ್ತಾರೆ. ಸೊ ಬಟ್ ಇದನ್ನು ಹೆದರ್ಕೊಳಕ್ಕೆ ಹೋಗಬೇಡಿ, ಬಟ್ ಏನೋ ಇದನ್ನು ತೋರಿಸ್ತಿದ್ದಾರೆ ಅಂತ. ಬಟ್ ನಾನು ಹೇಳ್ತಾ ಇರೋಂಥ ಈ ವಿಷಯ ನೀವು ಮಾಡಿದ್ರಿ ಅಂದರೆ, ನಾನು ಹೇಳೋದೇನು ಈ ವಿಡಿಯೋ ಒಂದು ಸತಿ ನೀವು ನೋಡಿರ್ತೀರ, ಬಟ್ ಲೈಫ್ ಲಾಂಗ್ ಇದನ್ನು ಬಂದು ನೀವು ಫಾಲೋ ಮಾಡ್ತೀರಾ, ನಿಮ್ಮ ಮಕ್ಕಳಿಗೂ ಕೊಡ್ತೀರಾ ಮುಂದೆ ಮುಂದೆ. ಸೊ ಇನ್ನೂ 4 ಜನಕ್ಕೆ ನೀವು ಹೇಳ್ತೀರಾ, ಅಷ್ಟರ ಮಟ್ಟಿಗೆ ಬೆನಿಫಿಟ್ ಆಗಿರುವಂತಹ ವಿಷಯ ಇದು. ಸೊ ಇದನ್ನು ನಾನು ಅಮೆಝಾನ್ ಆನ್ಲೈನಿಂದ ತರಿಸಿದೆ, ಗಂದಿಗೆ ಅಂಗಡಿಗಳಲ್ಲೂ ಸಿಗುತ್ತೆ, ಬಟ್ ಪ್ಯೂರ್ ನೋಡಿ ಆದಷ್ಟು ಒಂದೊಳ್ಳೆ ಬ್ರ್ಯಾಂಡೆಡ್ ತರಿಸ್ಕೊಳ್ಳಿ. ಇದು ಅಟ್ಟರ್ ಆಯುರ್ವೇದ ಅನ್ನೋ ಒಂದು ಇದರಿಂದ ತರಿಸ್ಕೊಂಡೆ ನಾನು. ಸೊ ಇವ್ರ ಕಡೆಯಿಂದ ನನಗೆ ಇದು 200 ಗ್ರಾಮ್ ಅಂತ ನನಗೆ ಇದು ಕತೀರಾಗೊಂದು ಕಳಿಸಿದ್ದಾರೆ. ಸೊ ಈ ನೋಡಿದ್ರೆ ನೀವು ಇದು ಬಂದು ಒಂದು ಏನು ಹೇಳೋದಂದರೆ ಎಡಿಬಲ್ ಗೋಂದಿದು ಒಂದು ಮರದ ಗಮ್ ಇದು. ಇದನ್ನು ತಿನ್ಬೋದಾ, ಅಯ್ಯೋ ಏನಾಗುತ್ತೋ ಏನೋ ಅಂತ ಅನ್ಕೋಬೇಡಿ. ನ್ಯಾಚುರಲ್ ಇದು, ಇದರಲ್ಲಿ ಯಾವುದೇ ರೀತಿ ಕೆಮಿಕಲ್ಸು ಇಲ್ಲ ಮನುಷ್ಯರು ತಯಾರು ಮಾಡಿರುವಂಥದ್ದಲ್ಲ ಇದು. ಇದು ನಾವು ನ್ಯಾಚುರಲಾಗಿ ಮರದಿಂದ ಸಿಗುವಂತಹ ಗೋಂದಂತ ಹೇಳ್ಬೋದು. ಇದರಲ್ಲಿ ಎಷ್ಟು ಬೆನಿಫಿಟ್ ಇದೆ ಅಂದರೆ, ಹಾರ್ಟ್ ಹೆಲ್ತ್ ಚೆನ್ನಾಗಿರುತ್ತೆ, ಸ್ಕಿನ್ ಚೆನ್ನಾಗಿರುತ್ತೆ, ಫೇಸ್ ಚೆನ್ನಾಗಿರುತ್ತೆ, ಮತ್ತು ಬಂದು ಫೇಸಲ್ಲಿ ನಿಮ್ಗೆ ಏನೇನು ಪ್ರಾಬ್ಲಮ್ ಇದೆಯೋ ಅದೆಲ್ಲ ಕಮ್ಮಿ ಆಗುತ್ತೆ, ಬೋನ್ ಹೆಲ್ತ್ ಚೆನ್ನಾಗಿರುತ್ತೆ. ಇದರಿಂದ ಹೀಟ್ ಸ್ಟ್ರೋಕ್ ಕಡಿಮೆ ಆಗುತ್ತೆ. ಓಕೆ, ಇದೆಲ್ಲ ಕಡಿಮೆ ಆಗುತ್ತೆ. ಬಟ್ ಪ್ರೆಗ್ನೆನ್ಸಿಯಲ್ಲಿ ಒಳ್ಳೇದಾ ಅಂದರೆ ಹೌದು, ಪ್ರೆಗ್ನೆನ್ಸಿಯಲ್ಲಂತೂ ಹೇಳಿ ಮಾಡಿಸಿದಂತಹ ಒಂದು ವಿಷಯ ಇದು. ನೀವು ನಾರ್ಮಲಾಗೆ ಇದಕ್ಕೆ ಜಸ್ಟ್ ನೀರು ಹಾಕಿ ಕೂಡ ನೀವು ಕುಡಿಬೋದು. ನಾನು ತೋರಿಸ್ದ ಹಾಗೆ ಒಂದು 2ರಿಂದ 3 ಗೋಂದನ್ನು ನೀವು ನೈಟು ಚೆನ್ನಾಗಿ ನೀರು ಹಾಕ್ಬಿಟ್ಟು ನೆನೆಸಿ ತಟ್ಟೆ ಮುಚ್ಚಿಬಿಡಿ. ಬೆಳಗ್ಗೆ ಅಷ್ಟೊತ್ತಿಗೆ ಚೆನ್ನಾಗಿ ಒಂದು ಅರ್ಧ ಬಟ್ಲಷ್ಟು ತುಂಬಿಕೊಳ್ಳುತ್ತೆ. ನಾನು ಬಂದು ನೈಟ್ ನೆನೆಸಿದ್ದೆ, ನಾನು ಯೂಸ್ ಮಾಡಿ ರಿವ್ಯೂ ಕೊಡ್ತಾ ಇರೋದು. ಸೊ ಇದು ಬಂದು ತುಂಬಾ ತಂಪಾಗಿ ಬಾಡಿ ಕೂಲಾಗಿರುತ್ತೆ. ನಿಮಗೆ ಅಷ್ಟೊಂದು ಬಂದು ಸೆಕೆ ಅಂತ ಅನಿಸಲ್ಲ, ಮತ್ತು ಬಂದು ಏನು ನಿಮ್ಗೆ ಅಷ್ಟೊಂದು ಹಿಂಸೆ ಅಂತ ಅನಿಸಲ್ಲ. ಬಟ್ ಪ್ರೆಗ್ನೆಂಟ್ ಲೇಡೀಸ್ಗೆ ಇದು ಸೇಫಾ, ಮಗುಗೇನು ತೊಂದರೆ ಇಲ್ವಾ ಅಂದರೆ ಖಂಡಿತವಾಗ್ಲೂ ತೊಂದರೆ ಇಲ್ಲ, ತುಂಬ ಒಳ್ಳೇದಿದು. ನೀವು ಹೇಗೆ ತೊಗೋಬೇಕು ಅಂದರೆ, ಇದು ನೈಟ್ ನೆನೆಸ್ತೀರಲ್ಲ, ಬೆಳಗ್ಗೆ ಒಂದು 2ರಿಂದ 3 ಸ್ಪೂನಷ್ಟು ತೆಕ್ಕೊಂಡು ಅದಕ್ಕೊಂಚೂರು ನೀರು ಹಾಕ್ಬಿಟ್ಟು ನಾಟಿ ಸಕ್ಕರೆ ಬೆರೆಸಿ ಹಾಗೇ ಕುಡೀರಿ. ಇಲ್ಲ ಅಂತಂದರೆ ರೆಗ್ಯುಲರ್ ಜ್ಯೂಸಸ್ ಮಾಡ್ಕೋತೀರಲ್ಲ ಮನೇಲಿ, ಕರ್ಬೂಜ ಹಣ್ಣಿನ ಜ್ಯೂಸ್ ಜೊತೆ ನಾನು ಇವಾಗ ಬೆರೆಸ್ಕೊಂಡಿದ್ದೀನಿ, ಅದ್ರ ಜೊತೆ ಬೆರೆಸ್ಕೊಂಡು ನೀವು ಕುಡಿಬೋದು. ಸೊ ಇದು ಬೆನಿಫಿಟ್ ಎಷ್ಟು ಅಂತಂದರೆ, ಇದ್ರಲ್ಲಿ ಕ್ಯಾಲ್ಶಿಯಂ ಜಾಸ್ತಿ ಇರುತ್ತೆ. ಇದು ಬಂದು ಬೋನ್ ಹೆಲ್ತ್ಗೆ ತುಂಬಾ ಒಳ್ಳೆಯದು, ಮತ್ತು ಬ್ಲಡ್ ಶುಗರನ್ನು ಬಂದು ಬ್ಲಡ್ ಪ್ರೆಷರನ್ನು ಬಂದು ರೆಗ್ಯುಲೇಟ್ ಮಾಡುತ್ತೆ ಇದು. ಆ್ಯಂಡ್ ನೆಕ್ಸ್ಟು ಆಫ್ಟರ್ ಡೆಲಿವರಿ ಕೂಡ ಇದು ಹೀಲಿಂಗ್ ಆಗೋದಕ್ಕೆ ಸ್ಟ್ರೆಂತ್ನಿಂಗ್ ಪವರನ್ನು ಕೊಡುತ್ತೆ. ತುಂಬ ಒಳ್ಳೇದಿದು. ಇದನ್ನೇನು ನೀವು ಡೌಟ್ ಪಡಬೇಡಿ, ಸೆಕೆಂಡ್ ಒಪಿನಿಯನ್ನೇ ಬೇಡ ನಿಮಗೆ, ಅಷ್ಟು ಒಳ್ಳೇದಿದು. ಬೇಕಾದರೆ ಡೌಟ್ ಇದ್ದರೆ ನಿಮ್ಮ ಗೈನಕಾಲಜಿಸ್ಟ್ನು ನೀವು ಕೇಳ್ಬೋದು. ಸೊ ರೆಗ್ಯುಲರ್ ಜ್ಯೂಸ್ ಜೊತೆಗೆ ಹಾಕ್ಕೊಂಡು ಡೈಲಿ ಒಂದು ಸತಿ ತಗೊಳ್ಳಿ, ಬಾಡಿ ಕೂಲ್ ಆಗುತ್ತೆ, ಒಳ್ಳೆಯದಾಗುತ್ತೆ. Okay friends, take care, bye.